ನಮಸ್ತೆ ಸ್ನೇಹಿತರೆ, ನೀವು ಇತ್ತೀಚೆಗೆ ನಿಮ್ಮ ಮನೆಯ ಬಾಗಿಲಿನ ಮೇಲೆ ಹೊಸ ಸ್ಟಿಕ್ಕರ್ ಅಂಟಿಸಿರೋದನ್ನ ಗಮನಿಸಿದ್ದೀರಾ? ಗಮನಿಸಿಲ್ಲ ಅಂದ್ರೆ ಈಗಲೇ ಹೋಗಿ ಗಮನಿಸಿ. ಅದರಲ್ಲಿ UHID number ಅಂತ ಬರೆದಿರ್ತದೆ. ಬಹಳ ಜನರಿಗೆ ಇದು ಯಾಕೆ ಹಾಕಿದ್ದಾರೆ, ಇದರ ಅರ್ಥ ಏನು ಎಂಬುದು ಒಂದು ದೊಡ್ಡ ಪ್ರಶ್ನೆ. ಇದು ಯಾರಿಗೂ ಬೆದರಿಕೆ ಅಲ್ಲ, ಇದು ಸರ್ಕಾರದ ದೊಡ್ಡ ಕೆಲಸದ ಒಂದು ಹಂತ. ಇಂದಿನ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಈ UHID ಅಂದರೇನು? ಈ UHID ಅಂದ್ರೆ ಯುನೀಕ್ ಹೌಸ್ ಐಡೆಂಟಿಫಿಕೇಶನ್ ನಂಬರ್. ಇದು ಪ್ರತಿ ಮನೆಗೆ ನೀಡಲಾಗುವ ವಿಶಿಷ್ಟ ಗುರುತು ಸಂಖ್ಯೆ. ಇದು ಆಸ್ಪತ್ರೆಯಲ್ಲಿ ಬಳಸುವ ಆರೋಗ್ಯ UHID ಅಲ್ಲ, ಇದು ಸರ್ಕಾರದ ಸಮೀಕ್ಷೆ UHID. ಇನ್ನು ಈ UHID ಅಂದ್ರೆ ಯುನೀಕ್ ಹೌಸ್ ID ಪ್ರತಿಯೊಂದು ಮನೆಗೂ ಒಂದೊಂದು ವಿಶೇಷ ಸಂಖ್ಯೆಯನ್ನ ಕೊಟ್ಟಿರ್ತಾರೆ. ಇನ್ನು ಸರ್ವೆ ID ಅಂದ್ರೆ ಏನು? ಸಮೀಕ್ಷೆ ನಡೆಸಿದ ಅಧಿಕಾರಿಗಳು ಬಳಸುವ ಒಂದು ಸಂಖ್ಯೆ. ಮತ್ತು ಈ ಸ್ಟಿಕ್ಕರ್ನಲ್ಲಿ ಹೆಲ್ಪ್ ಲೈನ್ ನಂಬರ್ ಕೂಡ ಕೊಟ್ಟಿರ್ತಾರೆ. ಇದರ ಮೂಲಕ ಯಾವ ಮನೆ ಎಲ್ಲಿ ಇದೆ, ಯಾರ್ಯಾರು ಎಲ್ಲೆಲ್ಲಿ ವಾಸಿಸ್ತಾರೆ, ಅವರ ಶಿಕ್ಷಣ, ಉದ್ಯೋಗ, ಹಿಂದುಳಿದ ವರ್ಗದ ಮಾಹಿತಿಯನ್ನ ಇದೆಲ್ಲವನ್ನ ದಾಖಲಿಸುತ್ತಾರೆ. ಇನ್ನು ಈ ಸ್ಟಿಕ್ಕರ್ ಅನ್ನ ಯಾರು ಹಾಕುತ್ತಿದ್ದಾರೆ? ಈ ಸ್ಟಿಕ್ಕರ್ ಅನ್ನ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗ, ಬೆಂಗಳೂರು ಹಾಕುತ್ತಿದ್ದಾರೆ. ಇದು 2025ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಹೌಸ್ ಲಿಸ್ಟಿಂಗ್ ಸರ್ವೆಯ ಒಂದು ಭಾಗವಾಗಿದೆ. ಸಮೀಕ್ಷಾಧಿಕಾರಿಗಳು ಮನೆ ಮನೆಗೆ ಬಂದು ಮಾಹಿತಿಯನ್ನು ದಾಖಲಿಸಿ ಈ ಸ್ಟಿಕ್ಕರ್ ಅನ್ನ ಅಂಟಿಸುತ್ತಾರೆ. ನವೆಂಬರ್ ತಿಂಗಳಲ್ಲಿ ಇದರ ಇನ್ನೊಂದು ಹಂತ ಶುರುವಾಗತ್ತೆ. ಆ ಸಂದರ್ಭದಲ್ಲಿ ಶಿಕ್ಷಕರು ಕುಟುಂಬಕ್ಕೆ ಭೇಟಿ ನೀಡಿ ಕುಟುಂಬದ ಪ್ರತಿಯೊಂದು ವಿವರಗಳನ್ನ ಸಂಗ್ರಹಿಸ್ತಾರೆ. ಈ ಸ್ಟಿಕ್ಕರ್ನಿನ ಮೇಲೆ ಸರ್ವೆ ನಂಬರ್ ಅಂತ ID ಇರ್ತದಲ್ಲ, ಅದನ್ನ ಅವರು ನಮೂದಿಸ್ತಾರೆ. ಆ ಸಮೀಕ್ಷೆಯ ಮೂಲಕವಾಗಿ ಶಿಕ್ಷಕರು ಮನೆ ಮನೆಗೆ ಬಂದು ಆಗಮಿಸಿದಾಗ ಕುಟುಂಬದ ಯಾವ ಮಾಹಿತಿಯನ್ನ ಕೇಳ್ತಾರೆ ಅಂತ ಹೇಳಿದ್ರೆ, ಈ UHID ಸ್ಟಿಕ್ಕರ್ನ ಸಮೀಕ್ಷೆಯ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಮೊದಲಿಗೆ ಹಿಂದುಳಿದ ವರ್ಗದ ನಿಜವಾದ ಸ್ಥಿತಿ ತಿಳಿದುಕೊಳ್ಳಲು, ಸಮಾಜದ ಪ್ರತಿಯೊಂದು ವರ್ಗದ ಅಂಕಿಅಂಶಗಳನ್ನ ತಿಳಿದುಕೊಳ್ಳಲು ಈ ಸ್ಟಿಕ್ಕರ್ ಅನ್ನ ಹಾಕುತ್ತಾರೆ. ಇನ್ನು ಎರಡನೇದಾಗಿ ಶೈಕ್ಷಣಿಕ ಮಾಹಿತಿ ಸಂಗ್ರಹ. ಮಕ್ಕಳ ವಿದ್ಯಾಭ್ಯಾಸ, ಶಿಕ್ಷಣದ ಮಟ್ಟ, ವಿದ್ಯಾವಂತರ ಸಂಖ್ಯೆ ಇದನ್ನು ತಿಳಿದುಕೊಳ್ಳಲು ಈ ಸ್ಟಿಕ್ಕರ್ ಅನ್ನ ಹಾಕ್ತಾರೆ. ಇನ್ನು ಮೂರನೇದಾಗಿ ಉದ್ಯೋಗ ಮತ್ತು ಜೀವನ ಮಟ್ಟ, ಕುಟುಂಬದ ಆದಾಯ, ಉದ್ಯೋಗದ ಸ್ಥಿತಿ ಇದನ್ನೆಲ್ಲ ತಿಳಿದಕ್ಕೆ ಈ UHID ಅನ್ನ ಅಂದ್ರೆ ಈ ಸ್ಟಿಕ್ಕರ್ ಅನ್ನ ಹಾಕಿ ಇದರ ಮೂಲಕ ಈ ಮಾಹಿತಿಯನ್ನ ಸಂಗ್ರಹಿಸ್ತಾರೆ. ಇನ್ನು ನಾಲ್ಕನೇದಾಗಿ ಭವಿಷ್ಯದ ಯೋಜನೆಗಳಿಗೆ ಡಾಟಾ. ರಿಸರ್ವೇಶನ್ ರೀತಿ ಆಗಿರ್ಬೋದು, ವಿದ್ಯಾರ್ಥಿ ವೇತನ ಆಗಿರ್ಬೋದು ಅಥವಾ ಕಲ್ಯಾಣ ಯೋಜನೆಗಳನ್ನ ಸರಿಯಾಗಿ ರೂಪಿಸಲು ಈ UHID ಅನ್ನ ಬಳಸುತ್ತಾರೆ.
ಇನ್ನು ಈ ಸ್ಟಿಕ್ಕರ್ ಅನ್ನ ತೆಗೆಯಬಾರದು ಯಾಕೆ ಅಂತ ಹೇಳಿದ್ರೆ, ಇದು ನಿಮ್ಮ ಮನೆಯ ಅಧಿಕೃತ ಗುರುತು. ಮುಂದಿನ ಹಂತದಲ್ಲಿ ಅಧಿಕಾರಿಗಳು ಅದೇ ಸಂಖ್ಯೆಯ ಮೂಲಕ ನಿಮ್ಮ ಮನೆಯ ವಿವರಗಳನ್ನ ಹುಡುಕುತ್ತಾರೆ. ಈ ಸ್ಟಿಕ್ಕರ್ ನೀವು ತೆಗೆದ್ರೆ ಸಮೀಕ್ಷಾ ಪ್ರಕ್ರಿಯೆ ಗೊಂದಲವಾಗಬಹುದು. ಆದ್ದರಿಂದ "Do not remove the sticker" ಅಂತ ಅದರಲ್ಲೇ ಬರೆಯಲಾಗಿದೆ. ಇನ್ನು ಈ UHIDಯಿಂದ ಆಗುವ ಪ್ರಯೋಜನಗಳು ಯಾವುದು ಅನ್ನೋದನ್ನ ತಿಳಿದುಕೊಳ್ಳೋಣ. ನಿಜವಾದ ಬಡವರು ಮತ್ತು ಹಿಂದುಳಿದ ವರ್ಗದವರಿಗೆ ಸರ್ಕಾರ ಸಹಾಯ ತಲುಪಲು ಇದು ಸಹಕಾರಿಯಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಶಿಕ್ಷಣದ ಸೌಲಭ್ಯ, ಕುಟುಂಬಗಳಿಗೆ ಸರ್ಕಾರದ ಕಲ್ಯಾಣ ಯೋಜನೆ, ಹಣಕಾಸಿನ ನೆರವು ಮತ್ತು ಸಮಾಜದ ನಿಜವಾದ ಚಿತ್ರ ಸರ್ಕಾರಕ್ಕೆ ದೊರೆಯುತ್ತದೆ. ಕೊನೆಗೆ ಒಂದು ಮಾತು, ನಿಮ್ಮ ಮನೆಯ ಬಾಗಿಲಿನ ಮೇಲೆ ಹಾಕಿರುವ UHID sticker ಕೇವಲ ಒಂದು ಕಾಗದ ಅಲ್ಲ, ಇದು ನಿಮ್ಮ ಭವಿಷ್ಯದ ಬಾಗಿಲು. ಸರ್ಕಾರ ನಮ್ಮ ಬಗ್ಗೆ ತಿಳಿದುಕೊಳ್ಳಲು, ನಮಗೆ ಸರಿಯಾದ ಸಹಾಯ ತಲುಪಿಸಲು ಇಟ್ಟಿರುವ ಹೆಜ್ಜೆ. ಆದ್ದರಿಂದ ಈ ಸ್ಟಿಕ್ಕರನ್ನು ತೆಗಿಬೇಡಿ, ಹೆಮ್ಮೆ ಪಡಿ. ನಿಮ್ಮ ಮನೆ ಕೂಡ ಸಮಾಜದ ಪರಿವರ್ತನೆಯ ಭಾಗವಾಗಿದೆ. ಈ ವಿಡಿಯೋದಿಂದ ನಿಮಗೆ UHID ಬಗ್ಗೆ ಸ್ವಲ್ಪನಾದರೂ ಮಾಹಿತಿ ಸಿಕ್ಕಿತು ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ. ನಿಮ್ಮ ಕುಟುಂಬದವರ ಜೊತೆ, ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.